ಹಲೋ ಆತ್ಮೀಯರೇ, ನಮಸ್ಕಾರ. Moksha Mediaಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಭಾರತೀಯ ಶಾಸ್ತ್ರ ಸಾಹಿತ್ಯದಲ್ಲಿ 5, 6, 7 ಮತ್ತು 8 ಅಂಕೆಗಳ ಕೆಲವು ವಿಷಯಗಳಿಗೆ ಭಾಳ ಪ್ರಾಮುಖ್ಯತೆ ಇದೆ. ಸಾಮಾನ್ಯವಾಗಿ ಯಾವುದೇ ಒಂದು ಧರ್ಮ ಇರಲಿ, ಧಾರ್ಮಿಕ ಕ್ರಿಯೆಗಳಿರಲಿ, ಸಮಾಜದ ಉನ್ನತಿ ಇರಲಿ, ವ್ಯಕ್ತಿಯ ಉನ್ನತಿ ಇರಲಿ, ಅವುಗಳೆಲ್ಲ ಈ ವಿಷಯಗಳಿಗೆ ಒತ್ತು ಕೊಡ್ತಾರೆ. ಭಾರತೀಯ ಯಾವುದೇ ದರ್ಶನಗಳಲ್ಲಿ ಈ ವಿಷಯಗಳಿಲ್ಲದೆ ಅವು ಮುಂದೆ ಹೋಗುವುದು ಬಹಳ ಕಷ್ಟ ಆಗುತ್ತೆ. ಆ ವಿಷಯಗಳು ಯಾವುವು? ಸಾಮಾನ್ಯವಾಗಿ ನಾವು ಹೇಳ್ತೇವೆ, ಪಂಚೇಂದ್ರಿಯಗಳು, ಷಡ್ವರ್ಗಗಳು, 7 ಧಾತುಗಳು, 8 ಆಮಿಕೆಗಳು ಅಂತೇಳಿ, ಪಂಚಭೂತಗಳು ಇವೆಲ್ಲ ಬರ್ತವೆ. ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಮನುಷ್ಯ ಇವುಗಳಿಂದ ಹೊರಗೆ ಬರಬೇಕು. ಇವುಗಳಿಗೆ ಅವನು ಅಂಟಿಕೊಂಡು ಬಿಟ್ಟರೆ ಅವನು ಏನನ್ನೂ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಅವುಗಳಿಗೆ ಅಂಟಿಕೊಂಡರೂ ಕೂಡ ಅದಕ್ಕೆ ಒಂದು ಮಿತಿ ಇರ್ತೈತಿ. ಆ ಮಿತಿ ಯಾವಾಗ ಮೀರಿ ಬಿಡುತ್ತೋ ಆವಾಗ ಅವನು ಜೀವನದಲ್ಲಿ ಏನೂ ಸಾಧನೆ ಮಾಡೋಕ್ಕೆ ಆಗೋದಿಲ್ಲ. ಆದರೆ ಇವುಗಳನ್ನು ಮೀರುವುದು ಅಷ್ಟು ಸುಲಭದ ಕೆಲಸವಲ್ಲ. ಆದ ಕಾರಣ ಪ್ರತಿಯೊಂದು ಶಾಸ್ತ್ರಗಳು, ಪ್ರತಿಯೊಂದು ಧಾರ್ಮಿಕ ಕ್ರಿಯೆಗಳು, ಪ್ರತಿಯೊಂದು ಮತಗಳು, ಧರ್ಮಗಳು ಇವುಗಳಿಗೆ ಒತ್ತು ಕೊಡ್ತಾರೆ. ಹಾಗಾದರೆ ಪಂಚಭೂತಗಳಂದ್ರೆ ಏನು? ಪಂಚೇಂದ್ರಿಯಗಳು ಯಾವುವು? ಷಡ್ವರ್ಗಗಳು ಯಾವುವು? ಸಪ್ತಧಾತುಗಳು ಯಾವುವು? ಸಪ್ತಮೂಲಗಳು ಯಾವುವು? ಆರು ಧಾತುಗಳು ಯಾವುವು? 8 ಹಾಮಿಕಗಳು ಯಾವುವು? ಇವುಗಳನ್ನು ಸ್ವಲ್ಪ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಪಡೋಣ. ಪಂಚಭೂತಗಳು ಸಾಮಾನ್ಯವಾಗಿ ನಿಮಗೆಲ್ಲರಿಗೆ ಗೊತ್ತಿದೆ. ನೆಲ, ಜಲ, ಅಗ್ನಿ, ವಾಯು, ಆಕಾಶ, ಇವಕ್ಕೆ ಪಂಚಭೂತಗಳು ಅಂತ ಹೇಳ್ತಾರೆ. ಪಂಚೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ.
ಷಡ್ವರ್ಗಗಳು ಕಾಮ, ಕ್ರೋಧ, ಮದ, ಮತ್ಸರ, ಮೋಹ ಮತ್ತು ದ್ವೇಷ. ಇವು 6 ಷಡ್ವರ್ಗಗಳು. 7 ಮೂಲಧಾತುಗಳು. ಅವುಗಳ್ಯಾವು ಅಂತಂದರೆ ಈ ಭೂಮಿ, ವಾಯು, ಅಗ್ನಿ, ಆಕಾಶ ಮತ್ತು ಜಲ, ಪರ್ಸೆಪ್ಷನ್ ಅಂದರೆ ಈ ಗ್ರಹಿಕೆ ಮತ್ತು ಕಾನ್ಷಿಯಸ್ನೆಸ್ ಪ್ರಜ್ಞೆ. ಈ 7 ಮೂಲಧಾತುಗಳು ಅಂತ ಹೇಳ್ತಾರೆ. 8 ಹಾಮಿಕೆಗಳು ಯಾವಾಗಾದರೆ ಸಾಮಾನ್ಯವಾಗಿ ನಾವು ಸಪ್ತ ಸೂತಕಗಳ ಬಗ್ಗೆ ಹೇಳಿದ್ವಿ. ಆ ಸಪ್ತ ಸೂತಕ್ಕೆ ಇನ್ನೊಂದು ಸೇರಿಸಿ ಏನು ಮಾಡ್ತಾರೆ, 8ಗಳನ್ನು ಮಾಡ್ತಾರೆ. ಇವು ಒಂದಿಲ್ಲ ಒಂದು ಧರ್ಮದಲ್ಲಿ ಇದ್ದೇ ಇರ್ತವೆ. ಅವು ಯಾವುವು ಅಂತಂದರೆ ಕೊಲ್ಲುವುದೇ ಇರುವುದು, ಕಡಿಯದೇ ಇರುವುದು, ಸುಳ್ಳು ಹೇಳದೇ ಇರುವುದು, ಇನ್ನೊಬ್ಬರನ್ನು ದ್ವೇಷಿಸದೇ ಇರುವುದು ಮತ್ತು ಮದ ಮತ್ಸರಗಳನ್ನು ಬಿಡುವುದು ಇತ್ಯಾದಿ ಇತ್ಯಾದಿಗಳಂತ ಹೇಳ್ಬೋದು. ಅಂದರೆ ಈ 8 ಹಾಮಿಕೆಗಳಲ್ಲಿ ನಾವು ಇವುಗಳನ್ನು ತೊರೆದರೆ ಏನಾಗುತ್ತೆ, ಮನುಷ್ಯ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಆಗುತ್ತೆ. ಅಂದರೆ ಮನುಷ್ಯನ ಹಾಮಿಕೆಗಳೇನಿದಾವಲ್ಲ, ಈ ಹಾಮಿಕೆಯನ್ನು ಬಿಡಬೇಕು. ಸಾಮಾನ್ಯವಾಗಿ ಕೊಲಬೇಡ, ಕೊಲಬೇಡ, ಕದಿಯಬೇಡ, ಸುಳ್ಳು ಹೇಳಲಬೇಡ, ಮತ್ಸರ ಪಡಬೇಡ, ಅನ್ಯರ ನೋಡಿ ಅಸಹ್ಯ ಪಡೆಯಬೇಡ, ಇದರೊಳು ಅಳಿಯಲಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತೇಳಿ ವಚನಗಳು, ಬಸವಣ್ಣನ ವಚನ ಸಾಕಷ್ಟು ಜನರಿಗೆ ಪರಿಚಯ ಇರುತ್ತೆ, ಗೊತ್ತಿರ್ತದೆ. ಅದರ ಜೊತೆಗೆ ಈ ಮದ್ಯ ಮತ್ತು ಮಾನಿನಿಯನ್ನು ಕೂಡ ಸೇರಿಸ್ತಾರೆ. ಅವೆಲ್ಲ ಸೇರಿ ಏನಾಗ್ತದೆ, ಒಟ್ಟು 8 ಹಾಮಿಕೆಗಳಾಗ್ತವೆ. ಈ 8 ಹಾಮಿಕೆಗಳು, 7 ಮೂಲಧಾತುಗಳು, 6 ವರ್ಗಗಳು, 5 ಇಂದ್ರಿಯಗಳು, 5 ಮಹಾಭೂತಗಳು, ಇವು ಮನುಷ್ಯನನ್ನು ಮತ್ತವನ ಸಮಾಜವನ್ನು ರೂಪಿಸ್ತವೆ.
ಭಾರತದ್ದು ಸಮಷ್ಟಿ ಸಮಾಜ. ಈ ಸಮಷ್ಟಿ ಸಮಾಜ ಉನ್ನತ ಸ್ಥಿತಿಗೆ ಬರಬೇಕಾದ್ರೆ ವ್ಯಕ್ತಿಗತ ಭಾವನೆಗಳಿಗೆ ಒಂದು ಮಿತಿ ಹಾಕಿ ಆ ವ್ಯಕ್ತಿಯನ್ನು ಉನ್ನತ ಸ್ಥಿತಿಗೆ ಕೊಂಡೊಯ್ಯಬೇಕಾದ್ರೆ ಇವುಗಳಿಂದ ನಾವು ದೂರ ಇರಬೇಕಾಗತ್ತೆ. ಅವುಗಳ ಆಶೆ ಆಕಾಂಕ್ಷೆಗಳನ್ನು ಈಡೇರಿಸಲು ಅವುಗಳದೇ ಆದ ಒಂದು ಪದ್ಧತಿ ಇದೆ. ಆ ಪದ್ಧತಿಯನ್ನು ಅನುಸರಿಸಿದರೆ ಏನಾಗುತ್ತೆ, ಅವುಗಳನ್ನು ಮಿತಿಯಲ್ಲಿಟ್ಟುಕೊಳ್ಬೋದು. ಇತಿ ಮಿತಿಗಳಲ್ಲಿ ಅವುಗಳನ್ನು ಆಚರಣೆ ಮಾಡಿದರೆ ಏನಾಗುತ್ತೆ, ಮನುಷ್ಯ ಉನ್ನತ ಮಟ್ಟವನ್ನು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಅವನು ಒಂದು ಕಡೆ ಅಧ್ಯಾತ್ಮದ ಕಡೆಗೆ ಹೋಗಲಿಕ್ಕೆ ಸಾಧ್ಯತೆ ಆಗುತ್ತೆ, ತನ್ನನ್ನು ತಾನು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ. ಅರಿವೇ ಗುರುವಾಗುತ್ತೆ, ಗುರುವೇ ಅರಿವಾಗುತ್ತೆ. ನಂತರದಲ್ಲಿ ಅವನು ಶಿವನ ಪಾದವನ್ನು ಅಥವಾ ಶಿವನನ್ನೇ ದೇವರನ್ನೇ ಸೇರಿಬಿಡ್ಬೋದು. ಆದರೆ ಶಿವನನ್ನು ಸೇರುವುದು ದೇವರನ್ನು ಸೇರುವುದು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಇವುಗಳನ್ನೆಲ್ಲ ಬಿಡಬೇಕಲ್ಲ. ಮನುಷ್ಯ ಇವುಗಳನ್ನು ಬಿಡಲಿಕ್ಕೆ ಎಂದೂ ಇಷ್ಟಪಡೋದಿಲ್ಲ. ಅವನು ಒಂದೇ ಅಲ್ಲ ಒಂದು ರೀತಿಯಾಗಿ ಏನು ಮಾಡ್ತಾನೆ, ಇವುಗಳಿಗೆ ಅಂಟಿಕೊಂಡಿರ್ತಾನೆ. ಮನುಷ್ಯನಿಗೆ ಆಸೆ ಕೆಟ್ಟದಿರ್ತದೆ. ಅವನ ಷಡ್ವರ್ಗಗಳು ಅವನನ್ನು ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ, ಪಂಚೇಂದ್ರಿಯಗಳು ಅವನನ್ನು ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ. ಕಣ್ಣಿಗೆ ಕಂಡದ್ದು ಬೇಕನ್ನಿಸುತ್ತೆ, ಬಾಯಿ ರುಚಿ ಬೇಕನ್ನಿಸುತ್ತೆ, ಕೇಳಿದ್ದನ್ನು ಕೇಳಲಾರ್ದನ್ನು ಕೇಳಬೇಕನ್ನಿಸುತ್ತೆ, ಚರ್ಮಕ್ಕೆ ಒಂದು ಟಚಿಂಗ್ ಸೆನ್ಸೇಷನ್, ಈ ಮುಟ್ಟುಕಿಗೆ ಒಂದು ಚಟ ಇರುತ್ತೆ. ಈ ಎಲ್ಲ ಹಿನ್ನೆಲೆಗಳೇನಾಗುತ್ತೆ, ಅವನು ಇವುಗಳನ್ನೆಲ್ಲ ಬಿಡೋದು ಭಾಳ ಕಷ್ಟ ಆಗುತ್ತೆ. ಈ ಪಂಚಭೂತಗಳನ್ನು ಗ್ರಹಿಸಿಕೊಂಡು ಅವುಗಳ ಬಗ್ಗೆ ಜ್ಞಾನವನ್ನು, ಅವುಗಳ ಬಗ್ಗೆ ಪ್ರಜ್ಞೆ ಅವುಗಳನ್ನು ಪ್ರಜ್ಞೆಯನ್ನು ಹೊಂದಿ ಅವುಗಳನ್ನು ಗ್ರಹಿಸಿಕೊಂಡು ಅವುಗಳನ್ನು ಎಷ್ಟು ಬೇಕೋ ಅಷ್ಟು ದೂರ ಇಟ್ಟರೆ ಮನುಷ್ಯ ಈ ಮೂಲಧಾತುಗಳನ್ನು ಗೆಲ್ಲಿಸ್ಬೋದು. ಅದೇ ರೀತಿ ಅಷ್ಟ ಅಹಮಿಕೆಗಳನ್ನು, 8 ಅಹಮಿಕೆಗಳನ್ನು ಕೂಡ ಬಿಡ್ಬೋದು. ಈ ನೆಲದ ಅಹಮಿಕೆ, ಜಲದ ಅಹಮಿಕೆ, ಅಗ್ನಿ ಅಹಮಿಕೆ, ವಾಯು ಅಹಮಿಕೆ, ಆಕಾಶ ಅಹಮಿಕೆ ಇತ್ಯಾದಿ ಇತ್ಯಾದಿಗಳನ್ನು ಬಿಡ್ಬೋದು. ಅದರ ಜೊತೆಗೆ ಏನಾಗುತ್ತೆ, ಈ ಪಂಚಭೂತಗಳ ಜೊತೆಗೆ ನಾವೇನು ಮಾಡ್ತೀವಿ, ಈ ಕೊಲೆ ಮಾಡುವುದು, ಕದಿಯುವುದು, ಸುಳ್ಳು ಹೇಳುವುದು, ದ್ವೇಷ ಮಾಡುವುದು, ಇನ್ನೊಬ್ಬರನ್ನು ನೋಯಿಸುವುದು, ಪರಸ್ತ್ರೀ ಸಂಘ ಮಾಡುವುದು, ಬೇರೆಯವ್ರನ್ನ ಕಂಡು ಅಸಹ್ಯ ಪಡುವುದು, ಮದ್ಯವ್ಯಸನಿಯಾಗುವುದು, ಇವೆಲ್ಲವೂ ಇರ್ತವೆ. ಈಗ ನಮ್ಮ ಸಮಾಜವನ್ನು ಸಾಮಾನ್ಯವಾಗಿ ಕಾಡ್ತಾ ಇರೋದು ಈ ಮದ್ಯ ಮತ್ತು ಮಾನಿನಿ ಅಂತ. ಈ ಮದ್ಯ ಮಾನನಿಗೆ ಯಾರು ಕಟ್ಟು ಬೀಳ್ತಾರೋ ಅವರು ಉದ್ಧಾರ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ನಾವು ಎಷ್ಟೋ ಜನ ದೊಡ್ಡ ವ್ಯಕ್ತಿಗಳನ್ನು ನೋಡಿದ್ವಿ, ಎಷ್ಟೋ ಜಾಣರಿದ್ದರೂ ಕೂಡ, ಎಷ್ಟೋ ಬುದ್ಧಿವಂತರಿದ್ದರೂ ಕೂಡ ತಾವು ಮಾಡಬೇಕಾದ ಕರ್ತವ್ಯವನ್ನು ಮರೆತು ಈ ಮದ್ಯ ಮತ್ತು ಮಾನನೀಯ ವ್ಯಸನದಲ್ಲಿರ್ತಾರಲ್ಲ, ಅವರು ಎಂದೂ ತಾವು ಉದ್ಧಾರ ಆಗಲ್ಲ, ದೇಶವನ್ನು ಉದ್ಧಾರ ಮಾಡಲ್ಲ ಅಂತ ಮುಖ್ಯಮಂತ್ರಿಗಳನ್ನು ನೋಡಿದ್ದೇವೆ, ಅಂಥ ಮಂತ್ರಿಗಳನ್ನು ನೋಡ್ತಾ ಇದ್ದೇವೆ, ಅಂಥ ಸಮಾಜವನ್ನು ಕೂಡ ನಾವು ಕಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಏನು ಮಾಡ್ತಾರೆ ಈ ಶಾಸ್ತ್ರಕಾರರು, ಶಾಸ್ತ್ರ ಸಾಹಿತ್ಯದಲ್ಲಿ ಇವುಗಳ ಬಗ್ಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಇವುಗಳನ್ನು ಆಚರಣೆಗೆ ತರೋದು ಅಷ್ಟು ಸುಲಭ ಅಲ್ಲ. ಆಚರಣೆ ಮಾಡೋದಂತಂದರೆ, ಶಾಸ್ತ್ರ ಮಾಡೋದಂತಂದರೆ ಎಲ್ಲೋ ಒಂದು ಶುದ್ಧವಾದ ನೀರನ್ನು ತಂದು ಶುದ್ಧಿಗೊಳಿಸಿ ಅದನ್ನು ದೇವರಿಗೆ ಚಿಮುಕಿಸಿದರೆ ಅದು ಶಾಸ್ತ್ರ ಆಗೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಒಂದು ಹೂ ತಂದು ದೇವರಿಗೆ ಮುಡಿಸಿದರೆ ಅದು ಶಾಸ್ತ್ರ ಆಗೋದಿಲ್ಲ, ಅದು ಶುದ್ಧ ಆಗೋದಿಲ್ಲ ಮಾತನ್ನು ಹೇಳ್ತಾರೆ. ಈ ಮಾತುಗಳನ್ನು ನಾವು ಸಾಮಾನ್ಯವಾಗಿ ಚನ್ನಬಸವಣ್ಣನ ವಚನದಲ್ಲಿ ಕಾಣ್ತಾ ಇದ್ದೇವೆ. ಚನ್ನಬಸವಣ್ಣ ತನ್ನ ವಚನದಲ್ಲಿ ಬಹಳ ಸುಂದರವಾಗಿ ಹೇಳ್ತಿದ್ದಾರೆ. ಅದನ್ನು ಇಂಗ್ಲಿಷ್ ಸಾಹಿತ್ಯದಲ್ಲಿ ಈ ರೀತಿ ಅನುವಾದಗೊಳಿಸಿದ್ದಾರೆ. Is it ritual to dedicate holy water? Is it ritual to dedicate a fresh flower? Look, Father, they are not rituals. If you can shed the taint of the five senses, six enemies, seven elements, and eight prides, that is the true ritual. Kudala Channasangayya. ಅಂದರೆ ಈ ಪಂಚೇಂದ್ರಿಯಗಳು, ಷಡ್ವರ್ಗಗಳು, ಸಪ್ತಧಾತುಗಳು, ಎಂಟು ಅಷ್ಟಹಾಮಿಕಗಳನ್ನು ನಾವು ಅವುಗಳಿಂದ ದೂರ ಇದ್ದರೆ ಏನಾಗುತ್ತೆ? ಅದು ಒಂದು ನಿಜವಾದ ಶಾಸ್ತ್ರ ಆಗುತ್ತೆ, ಅದು ಒಂದು ನಿಜವಾದ ಆಚರಣೆ ಆಗುತ್ತೆ. ಆದರೆ ಇವುಗಳಿಗೆ ಅಂಟಿಕೊಂಡು ಏನೋ ಶುದ್ಧ ಮಾಡ್ತೀವಿ ಅಂತೇಳಿ ನೀರು ಮತ್ತು ಶುದ್ಧವಾದ ಆಹಾರದಿಂದ ಅಥವಾ ಹೂಗಳಿಂದ ದೇವರನ್ನು ಪೂಜಿಸಿದರೆ ದೇವರು ಒಲಿಯೋದಿಲ್ಲ ಅಥವಾ ಮನುಷ್ಯ ಉನ್ನತ ಮಟ್ಟಕ್ಕೆ ಹೋಗೋದಿಲ್ಲ. ಅದು ವ್ಯಷ್ಟಿ ಸಮಾಜವಿರ್ಬೋದು, ಸಮಷ್ಟಿ ಸಮಾಜವಿರ್ಬೋದು, ಯಾವುದೇ ಸಮಾಜ ಇದ್ದರೂ ಕೂಡ, ಯಾವುದೇ ವ್ಯಕ್ತಿ ಕೂಡ ಅವನು ದೂರ ಹೋಗಲಿಕ್ಕೆ ಆಗೋದಿಲ್ಲ. ನಾವು ದಿನನಿತ್ಯ ನೋಡ್ತಾ ಇದ್ದೇವೆ. ಇಷ್ಟೆಲ್ಲ ಶಾಸ್ತ್ರ ಸಾಹಿತ್ಯದಲ್ಲಿ ಶಾಸ್ತ್ರ ಇಷ್ಟೆಲ್ಲ ಹೇಳಿದರೂ ಕೂಡ ಪ್ರಸ್ತುತ ಸ್ಥಿತಿಯಲ್ಲಿ ಏನಾಗಿದೆ, ನಮ್ಮ ಜೀವನ ಈ ಮಾನನಿ ಮತ್ತು ಮದ್ಯದ ನಡುವೆ ಸಿಕ್ಕೊಂಡು ಒದ್ದಾಡ್ತಾ ಇದೆ. ಮಾನಿನಿ ಸಲುವಾಗಿ, ಮದ್ಯದ ಸಲುವಾಗಿ ಕೊಲೆ ಮಾಡುವುದು, ನದಿಗೆ ದೂಕಿಸುವುದು, ಆಹಾರದಲ್ಲಿ ವಿಷ ಉಣಿಸುವುದು, ಅವರಿಗೆ ತಮಗೆ ವಿರೋಧಿಯಾಗಿರ್ತಕ್ಕಂಥವ್ರನ್ನು ಕೊಲೆ ಮಾಡುವುದು, ಅವರ ಆಸ್ತಿಯನ್ನು ಕಬಳಿಸುವುದು, ಆ ಆಸ್ತಿಯನ್ನು ಕಬಳಿಸಲಿಕ್ಕೆ ಪ್ರೀತಿ ನಾಟಕ ಆಡುವುದು, ನಂಬದೇ ಇರೋದನ್ನು ನಂಬಿಸಿ ಅವರಿಗೆ ಮೋಸ ಮಾಡುವುದು, ಇವೆಲ್ಲವುಗಳಿಂದ ಮನುಷ್ಯ, ಅದು ಹೆಣ್ಣಿರಲಿ ಗಂಡಿರಲಿ, ಆವೃತವಾಗಿದೆ. ಒಂದಾನೊಂದು ಕಾಲಕ್ಕೆ ಮನುಷ್ಯ ಭಾಳ ಸುಲಭವಾಗಿ, ಗಂಡು ಭಾಳ ಸುಲಭವಾಗಿ ಅದಕ್ಕೆ ಬಲಿಯಾಗ್ತಿದ್ದ. ಆದರೆ ಈಗ ಗಂಡಿನ ಜೊತೆಗೆ ಹೆಣ್ಣು ಕೂಡ ನಾನೇನು ಕಡಿಮೆ ಅಂತೇಳಿ ಗಂಡಿನಕ್ಕಿಂತ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟಿದೆ. ಒಂದಾನೊಂದು ಕಾಲದಲ್ಲಿ ಮನೆಗೆ ಆಪತ್ತು ಬಂದರೆ, ಕುಟುಂಬಕ್ಕೆ ಆಪತ್ತು ಬಂದರೆ, ಆ ಮನೆಯಲ್ಲಿರ್ತಕ್ಕಂಥ ಹೆಣ್ಣುಮಗಳು ಮಕ್ಕಳನ್ನು ಸಲಹಿ ಅವರನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡ್ತಾಯಿದ್ರು. ಹೀಗೆ ಸಲುವ ಪ್ರಶ್ನೆ ಇಲ್ಲ. ಅವ್ರು ತಮ್ಮಷ್ಟಕ್ಕೆ ತಾವು ನೋಡ್ತಾರೆ, ನಾನು ಮಜಾ ಮಾಡಿ ಆಯ್ತು ಅಂತ ಒಂದು ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಅಂದರೆ ಒಂದಾನೊಂದು ಕಾಲಕ್ಕೆ ಗಂಡು ಬಲಿಯಾಗಿದ್ದ ಸ್ಥಿತಿಗಳಿಗೆ ಇವತ್ತು ಹೆಣ್ಣು ಬಲಿಯಾಗಿದೆ. ಒಂದು ಹೆಜ್ಜೆ ಇನ್ನೂ ಮುಂದೆ ಹೋಗಿದೆ ಅಂತ ಹೇಳ್ಬೋದು. ನಾವು ದೊಡ್ಡ ದೊಡ್ಡ ಪಟ್ಟಣಗಳನ್ನು ನೋಡಿಬಿಟ್ರೆ ಭಾಳ ವಿಚಿತ್ರವಾದ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇದ್ದೇವೆ, ಅನುಭವಿಸ್ತಾ ಇರ್ತೇವೆ. ಕಣ್ಣು ತೆರೆದೆ ಆ ಘಟನೆಗಳು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇರ್ತವೆ. ಒಂದು ಮಟ್ಟಕ್ಕೆ ವಿರಕ್ತತೆಯನ್ನು ಆಯ್ದುಕೊಂಡಿರ್ತಕ್ಕಂಥ ಸಮಾಜದಲ್ಲಿ ಈ ರೀತಿಯ ಅತಿರಕ್ತತೆಯಿಂದ ಕೂಡಿರ್ತಕ್ಕಂಥ ವ್ಯಕ್ತಿಗಳು ಉದ್ಭವ ಆಗಿಬಿಟ್ರೆ ಅಥವಾ ವ್ಯಕ್ತಿಗಳಿಂದ ತುಂಬಿಟ್ರೆ ಆ ಸಮಾಜ ಏನಾಗಬೇಕು, ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಯಾವುದೋ ಒಂದು ವಿಷಯ ಓದ್ತಾ ಇದ್ದಾಗ ಒಬ್ಬ ಹೆಣ್ಮಗಳು ಹೇಳಿದರು, ಮೊದಲಿನ ಕಾಲಕ್ಕೆ ಹೆಣ್ಮಕ್ಕಳನ್ನು ದೇವದೇವತೆ ಅಂತ ಹೇಳ್ತಾಯಿದ್ರು, ಎಷ್ಟೋ ಮಂದಿ ತಮ್ಮ ವ್ರತಾಚರಣೆಯನ್ನು ಮಾಡ್ತಾಯಿದ್ರು, ಶುದ್ಧವಾಗಿದ್ದರು ಅಂತೆ. ಆದರೆ ಈಗಿನ ಸಮಾಜದಲ್ಲಿ 100ಕ್ಕೆ 40ರಷ್ಟು ಹೆಣ್ಮಕ್ಕಳನ್ನು ಈ ಶುದ್ಧವಾಗಿದ್ದಾರೆ ಅಂತ ಹೇಳೋದು ಭಾಳ ಕಷ್ಟ ಆಗುತ್ತೆ ಅಂತೇಳಿ ಒಂದು ವರದಿಯಾಗಿದೆ ಅಂತೆ. ಅದು ಭಾರತದಲ್ಲಿ ಅದು ಇನ್ನೂ ಹೆಚ್ಚಿರ್ಬೋದು. ಆ ಹೆಣ್ಮಗಳು ಹೇಳ್ತಾ ಹೇಳ್ತಾ 40ಕ್ಕಿಂತ ಇನ್ನೂ ಹೆಚ್ಚಿದೆ. ಆದರೆ ಸದ್ಯ ಆ ವರದಿಯಲ್ಲಿ 45% ಈ ಹೆಣ್ಮಕ್ಕಳು ಇಂದ ಶುದ್ಧ ನಡತೆ ನಿರೀಕ್ಷೆ ಮಾಡೋದು ಭಾಳ ಕಷ್ಟ ಆಗಿಬಿಟ್ಟಿದೆ ಅಂತೆ. ಈಗ ಏನಾಗ್ಬಿಟ್ಟಿದೆ, ಈ ಸಮಾಜ ಕೌಟುಂಬಿಕ ವ್ಯವಸ್ಥೆ ಛಿದ್ರ ಛಿದ್ರವಾಗಿದೆ. ಅತ್ತಾಗ ಭಾರತೀಯ ಕೌಟುಂಬಿಕ ವ್ಯವಸ್ಥೆ ಒಂದು ಕಾಲಕ್ಕೆ ಬಹಳ ಪ್ರಮುಖವಾದ ಕೌಟುಂಬಿಕ ವ್ಯವಸ್ಥೆ ಆಗಿತ್ತು. ಅಷ್ಟೇ ಅಲ್ಲ, ಅದು ಬೇರೆಯವರಿಗೆ ಮಾದರಿ ಕೂಡ ಆಗಿತ್ತು. ಆದರೆ ಹಿಂದೆ ಏನಾಗ್ಬಿಟ್ಟಿದೆ, ಒಂದು ಕಡೆ ಅಮೇರಿಕ, ಮತ್ತೊಂದು ಕಡೆ ಐರೋಪ್ಯ ರಾಷ್ಟ್ರಗಳ ಒಂದು ಸಂಸ್ಕೃತಿಗಳ ಹೇರಿಕೆಯಿಂದ ಅಥವಾ ಪ್ರಭಾವದಿಂದ ಈ ಭಾರತೀಯ ವ್ಯಕ್ತಿಗಳು ತಮ್ಮತನವನ್ನೇ ಕಳ್ಕೊತಿದ್ದಾರೆ. ಈ ಒಂದು ವಾತಾವರಣಕ್ಕೆ, ಈ ಒಂದು ಪರಿಸರಕ್ಕೆ, ಈ ಒಂದು ಪ್ರಕೃತಿಗೆ ಹೊಂದಿಕೆಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಬಿಟ್ಟುಕೊಟ್ಟು ಈ ಪ್ರಕೃತಿಗೆ ಹೊಂದಿಕೆಯಾಗದೇ ಇರ್ತಕ್ಕಂಥ ಆಚರಣೆಗಳನ್ನು ಮಾಡ್ತಾ ಇದ್ದಾರೆ.
ಆ ಆಚರಣೆಗಳು ಆ ದೇಶಕ್ಕೆ ಆ ಕಾಲಕ್ಕೆ ಸರಿ ಹೊಂದಬಹುದು, ಆದರೆ ನಮ್ಮ ದೇಶಕ್ಕೆ ಸರಿ ಹೊಂದತಕ್ಕಂಥ ಆಚರಣೆಗಳನ್ನು ನಾವು ಮಾಡಬೇಕಾಗತ್ತೆ. ಅದನ್ನು ಬಿಟ್ಟು ಯಾರೋ ಮಾಡ್ತಾರಂತೇಳಿ ಅವರನ್ನು ಅನುಸರಿಸಿಬಿಟ್ರೆ, ನಮ್ಮತನವನ್ನು ಕಳ್ಕೊಂಡುಬಿಟ್ರೆ ನಮ್ಮ ಕೌಟುಂಬಿಕ ವ್ಯವಸ್ಥೆ ಛಿದ್ರ ಛಿದ್ರವಾಗ್ತಾ ಇದೆ, ಛಿದ್ರ ಛಿದ್ರ ಆಗಿದೆ, ಛಿದ್ರ ಛಿದ್ರವಾಗ್ತಾ ಇದೆ. ಇದನ್ನು ಸ್ಪಷ್ಟವಾಗಿ ಹೆಣ್ಣಾಗಲಿ ಗಂಡಾಗಲಿ ಅರ್ಥ ಮಾಡ್ಕೊಳ್ಬೇಕು. ಹೆಣ್ಣು ಹೆಣ್ಣಾಗಿ ವರ್ತಿಸಬೇಕು, ಗಂಡು ಗಂಡಾಗಿ ವರ್ತಿಸಿದ್ರೆ ಸಾಲದು. ಆದರೆ ಗಂಡು ಗಂಡಾಗಿ ವರ್ತಿಸುವಾಗ, ಹೆಣ್ಣು ಹೆಣ್ಣಾಗಿ ವರ್ತಿಸುವಾಗ ಒಬ್ಬರ ಮೇಲೆ ಇನ್ನೊಬ್ಬರ ಏರಿಕೆಯನ್ನು ಯಾರೂ ಇಷ್ಟಪಡಲ್ಲ. ಗಂಡು ಇಷ್ಟಪಡೋದಲ್ಲ, ಹೆಣ್ಣು ಇಷ್ಟಪಡೋದಲ್ಲ. ಆ ಏರಿಕೆಗೆ ಒಂದು ಮಿತಿ ಇರುತ್ತೆ. ಆ ಮಿತಿ ದಾಟಿದರೆ ಯಾವ ವ್ಯಕ್ತಿ ಕೂಡ ಉದ್ಧಾರ ಆಗಲಿಕ್ಕೆ, ಯಾವ ಸಮಾಜ ಕೂಡ ಉದ್ಧಾರ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಈ ವಿರಕ್ತಿಗೆ ಅಂಟಿಕೊಂಡಿರ್ತಕ್ಕಂಥ ಸಮಾಜ ಭಾರತದಲ್ಲಿ ವಿರಕ್ತರಂತಂದರೆ ಭಾಳ ಗೌರವಯುತವಾದ ವ್ಯಕ್ತಿಗಳು. ಅವರನ್ನು ನೋಡಿ ಮನುಷ್ಯನ ಹೃದಯದಲ್ಲಿ ನಮಸ್ಕಾರ ಉಂಟಾಗತ್ತೆ, ಒಂಥರ ಗೌರವ ಭಾವನೆ ಮಾಡುತ್ತೆ, ನಮಸ್ಕರಿಸ್ಬೇಕಂತ ಅನಿಸುತ್ತೆ. ಆದರೆ ಈಗಿನ ವಿರಕ್ತಿಯಿಂದ ದೂರ ಹೋಗಿ ಈ ಅತಿರಕ್ತಿಗಳಾಗಿಬಿಟ್ಟಿದ್ದಾರಲ್ಲ, ಅವ್ರನ್ನ ಕಂಡ್ರೆ ಒಂಥರ ತುಚ್ಛ ಅನಿಸುತ್ತೆ, ಭಾಳ ಕೆಟ್ಟ ಅನಿಸುತ್ತೆ, ಅಸಹ್ಯ ಅನಿಸುತ್ತೆ. ವಿರಕ್ತರಾದವರು ಕಾವಿ ತೊಟ್ಕೊಂಡ ತಕ್ಷಣ ಅವರೆಲ್ಲರೂ ಇದಾಗಿರ್ತಾರಂತೇನಿಲ್ಲ. ಅಂಥವನ್ನು ಕುರಿತು ಚನ್ನಬಸವಣ್ಣ ವಚನದಲ್ಲಿ ಸಾಕಷ್ಟು ಸಂಗತಿಗಳನ್ನು ಹೇಳ್ತಾ ಇದ್ದಾನೆ. ಜನಸಾಮಾನ್ಯರ ಕುರಿತು ಸಾಕಷ್ಟು ಸಂಗತಿಗಳನ್ನು ಹೇಳ್ತಾನೆ. ಆದ ಕಾರಣ ಬರೀ ಶಾಸ್ತ್ರದ ಆಚರಣೆ ಅಂತಂದರೆ ಇವಷ್ಟೇ ಅಲ್ಲ, ಹೂಗಳಿಂದ ಶುದ್ಧೋದಕದಿಂದ ಪೂಜೆ ಮಾಡೋದು ಅಷ್ಟೇ ಅಲ್ಲ, ಆದರೆ ಈ ಪಂಚೇಂದ್ರಿಯಗಳಿಂದ ಆಗ್ತಕ್ಕಂಥ ಅನಾಹುತಗಳಿಂದ ಹೊರಗೆ ಬರಬೇಕು, ಷಡ್ವರ್ಗಗಳಿಂದ ಆಗ್ತಕ್ಕಂಥ ಅನಾಹುತಗಳಿಂದ ಹೊರಗೆ ಬರಬೇಕು, ಸಪ್ತಧಾತುಗಳಿಂದ ಆಗ್ತಕ್ಕಂಥ ಅನಾಹುತಗಳಿಂದ ಹೊರಗಬೇಕು, ಅಷ್ಟ ಆಮಿಕಗಳಿಂದ ಹೊರಗೆ ಬರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆದಾಗ ಅಥವಾ ಅದರಿಂದ ಹೊರಗೆ ಬಂದಾಗ ಮನುಷ್ಯ ಏನಾಗುತ್ತೆ, ಅವನು ದೇವರಾಗ್ತಾನೆ, ಮನುಷ್ಯ ಉನ್ನತವಾದ ವ್ಯಕ್ತಿ ಆಗ್ತಾನೆ. ಆ ಉನ್ನತ ವ್ಯಕ್ತಿತ್ವ ನೀವು ಯಾವುದಾದರೂ ಶಬ್ದದಿಂದ ಕರೀರಿ, ಆದರೆ ಮನುಷ್ಯ ಸಮಾಜ ಉನ್ನತಿಗೆ ಕಡೆಗೆ ಹೋಗೋದು ಭಾಳ ಮುಖ್ಯ ಆಗುತ್ತೆ. ಆ ಉನ್ನತಿ ಕಡೆಗೆ ಹೋಗಬೇಕಾದ್ರೆ ಇವೆಲ್ಲ ಏನಿದ್ದಾವಲ್ಲ, ಪಂಚಭೂತಗಳು, ಪಂಚೇಂದ್ರಿಯಗಳು, ಷಡ್ವರ್ಗಗಳು, ಸಪ್ತಧಾತುಗಳು, ಅಷ್ಟಹಾಮಿಕೆಗಳನ್ನು ಒಂದು ಮಿತಿಯಲ್ಲಿಟ್ಟುಕೊಂಡು ಅವಕ್ಕೆ ತನ್ನದಾದ ರೀತಿಯಲ್ಲಿ ಅನುಸರಿಸಿಕೊಂಡು, ಉತ್ತಮ ರೀತಿಯಲ್ಲಿ ಅನುಸರಿಸಿಕೊಂಡು, ಅರ್ಥ ಮಾಡಿಕೊಂಡು, ಗ್ರಹಿಸಿಕೊಂಡು ಮುನ್ನಡೆದರೆ ಮನುಷ್ಯ ಸಮಾಜದಲ್ಲಿ ಒಂದು ಸುಂದರ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ. ಆಗ ಮನುಷ್ಯ ನಿಜವಾದ ಅರ್ಥದಲ್ಲಿ ಸತ್ಯಂ ಶಿವಂ ಸುಂದರಂ ಆಗುವುದರಲ್ಲಿ ಅನುಮಾನ ಇಲ್ಲ. ಮಾನ್ಯರೇ, ಈ ದಿಕ್ಕಿನಲ್ಲಿ ನಾವು ಕೆಲವು ವಿಷಯಗಳನ್ನು ಗ್ರಹಿಕೆ ಮಾಡಿಕೊಂಡು ಅದರ ಆಗುಹೋಗುಗಳನ್ನು ಅರ್ಥ ಮಾಡಿಕೊಂಡು ಮುನ್ನಡೆ ಇಟ್ಟರೆ ನಾವು ಜಗತ್ತಿನಲ್ಲಿ ಬೇರೆಯವರಿಗೆ ಗುರುಗಳಾಗ್ಬೋದು, ಮಾದರಿಯಾಗ್ಬೋದು. ಇಲ್ಲದಿದ್ದರೆ ಯಾವುದೋ ಒಂದು ದೇಶದ ಯಾವುದೋ ಒಂದು ಕಾಲದ ಸಸಿಯನ್ನು ಕಿತ್ಕೊಂಡು ಬಂದು ಇಲ್ಲಿ ನೆಟ್ಟಂಗಾಗತ್ತೆ. ಇಲ್ಲಿ ನೆಟ್ಟರೆ ಅದು ಸರಿಯಾದ ಹವಾ, ಸರಿಯಾದ ಗಾಳಿ, ಮಣ್ಣು, ನೀರು ಇತ್ಯಾದಿ ಇತ್ಯಾದಿಗಳಲ್ಲದೆ ಅದು ನಶಿಸಿ ಹೋಗ್ಬೋದು. ಈ ಸಮಾಜ ಪೀಳಿಗೆ ನಶಿಸಿ ಹೋಗುವುದಕ್ಕಿಂತ ಉನ್ನತವಾಗಿ ಬೆಳವಣಿಗೆ ಆಗಬೇಕು. ಅದು ನನ್ನ ಆಸೆ, ನಿಮ್ಮೆಲ್ಲರ ಆಸೆ ಕೂಡ ಇದು ಆಗಿರಬೇಕಂತ ಅನ್ನಿಸ್ತದೆ. ಮಾನ್ಯರೇ, ಚಂದಾದಾರರಾಗಿ ಈ ಅವತರಣಿಕೆಯನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಮುಖಾಮುಖಿಯಾಗುವ. ನಮಸ್ಕಾರ.